ಆತ್ಮೀಯ ವೀಕ್ಷಕರೇ, ಇವತ್ತು ನಾನು ಏನು ಬೋರ್ವೆಲ್ ರೀಚಾರ್ಜ್ ಅಂದರೆ ಕೊಳವೆ ಬಾವಿಗೆ ಜಲ ಮರುಪೂರಣ ಮಾಡ್ತಕ್ಕಂಥ ಒಂದು ಕಾರ್ಯಾಗಾರವನ್ನು ಏನು ನಾವು ಮಾಡಿಸಿದ್ವಿ, ಪ್ರಾತ್ಯಕ್ಷತೆ ಮೂಲಕ ತೋರಿಸ್ತೀವಿ ಅಂತೇಳಿ ಅವತ್ತು ಹೇಳಿದ್ವಿ. ಸಾಕಷ್ಟು ಜನ ಯಾವಾಗ ಯಾವಾಗ ಅಂತೇಳಿ ಪ್ರಶ್ನೆಯನ್ನು ಮಾಡ್ತಿದ್ರಿ. ಇವತ್ತು ಶಿವಮೊಗ್ಗ ತಾಲೂಕು ಹೊನ್ನವಿಲೆ ಗ್ರಾಮದಲ್ಲಿರ್ತಕ್ಕಂಥ ನನ್ನದೇ ಸ್ವಂತ ತೋಟದಲ್ಲಿ ಈ ಒಂದು ಬೋರ್ವೆಲ್ನ ರೀಚಾರ್ಜನ್ನು ಮಾಡೋ ಅಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ. ಹಂತ ಹಂತವಾಗಿ ನಾವು ಬೋರ್ವೆಲ್ ರೀಚಾರ್ಜ್ ಮಾಡೋದನ್ನು ತೋರಿಸ್ತೀವಿ. ಇದರಿಂದ ಸಾಕಷ್ಟು ರೈತರಿಗೆ ಉಪಯೋಗ ಆಗಲಿ ಅನ್ನೋದು ನಮ್ಮ ಉದ್ದೇಶ. ಹಾಗಾಗಿ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಬಟನ್ನ ಒತ್ತೋದ್ರ ಮೂಲಕ ಮುಂದಿನ ವಿಡಿಯೋಗಳನ್ನ ನೋಡಲಿಕ್ಕೆ ಅನುಕೂಲವನ್ನು ಆಗುತ್ತೆ ಅಂತ ತಿಳಿಸ್ತೀನಿ ಸ್ನೇಹಿತರೆ.
ಹಾಕ್ರಿ ಮಣ್ಣ.
ಹಾಕಿರಿ, ಒಂಚೂರು ಧೂಳಿರಬಾರ್ದು. ಕೊಡ್ರಿ, ನೀರು ಕೊಡ್ರಿ. ತಳಪ್ಪ, ನೀರು ತಗೋ, ನೀರು ತಗೋ. ನಿಧಾನ ನಿಧಾನ. ಹಾಂ, ನೀರು ತಗೋ, ನೀರು ತಗೋ, ನೀರು ತಗೋ. ಹಾಂ ಹಾಂ
ಒಂದೊಂದು ಕೊಡ್ರಿ ನಟ್ ನಟ್ಟು.
ಕೇಸಿಂಗ್ ಪೈಪು ಮತ್ತೆ ಅಲ್ಲಾಡಬಾರ್ದು ಅಂತೇಳಿ ಕ್ಲಾಂಪ್ ಹಾಕಿ ಬಿಗಿ ಮಾಡ್ಕೊಳ್ತಾ ಇದ್ದೀವಿ. ಇದಕ್ಕೆ ಕಾಂಕ್ರೀಟ್ ಕೂಡ ಹಾಕಿ ಪ್ಯಾಕ್ ಮಾಡ್ತೀವಿ. ಇದರಿಂದ ಮುಂದೆ ಕೆಳಗಿನ ಕೇಸಿಂಗ್ ಪೈಪು ಅಲ್ಲಾಡದೆ ಇರೋದಕ್ಕೆ ಬೇಕಾದಂಥ ವ್ಯವಸ್ಥೆ ಆಗುತ್ತೆ.
అది తెల్ల మెల్లంగా మళ్ళీ నువ్వు కూడా ముందుకేమో.
ಈಗ ಅದಕ್ಕೆ ಇತ್ತು ಸುತ್ತಾರೆ.
ಈಗ ಎಲ್ಲ ಕೇಸಿಂಗ್ ಪೈಪಿಗೆ ಸುಮಾರು ನೂರಕ್ಕಿಂತ ಹೆಚ್ಚು ಸಿಕ್ಸ್ ಎಮ್ ಎಮ್ ಹೋಲನ್ನು ಹಾಕಿದ್ದಾಯಿತು. ಈಗ ನೈಲಾನ್ ಗುಣಮಟ್ಟದ ನೈಲಾನ್ ಮೆಸ್ಸನ್ನು ಈ ರೀತಿಯಾಗಿ ಎರಡು ಸುತ್ತು ಬಿಗಿಯಾಗಿ ಸುತ್ತಿ ಪ್ಲಾಸ್ಟಿಕ್ ಹಗ್ಗದಿಂದ ಬಲವಾಗಿ ಬಿಗಿಯಾಗಿ ಉಲ್ಟಾ ಕಟ್ಟಪ್ಪ, ಉಲ್ಟಾ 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 ಬಾ, ಉಲ್ಟಾ ಬಾ, ಹಂಗೆ ಬಾ ಹಂಗೆ ಬಾ, ಬಿಗಿಯಾಗಿ ಪ್ಲಾಸ್ಟಿಕ್ ಹಗ್ಗದಿಂದ ಬಿಗಿಯಾಗಿ ಸುತ್ತಿ ನೈಲಾನ್ ಮೆಸ್ಸನ್ನು ಈ ರೀತಿಯಾಗಿ ಬಿಗಿಯಾಗಿ ಕಟ್ಟಬೇಕು.
ಹಿಂತಾಳಪ್ಪ ಹಿಂಗೆ ಹಿಂಗೆ. ಹಿಂಗೆ ಹಂಗ್ ಬೇಡ, ಹಿಂಗೆ.
ಗುಣಮಟ್ಟದ ನೈಲಾನ್ ಮೆಸ್ ಆಗಬೇಕು, ಸೊಳ್ಳೆ ಪರ್ದೆ ಆದರೆ ಆಗಲ್ಲ. ಗುಣಮಟ್ಟದ ನೈಲಾನ್ ಮೆಸ್ಸನ್ನು ಈ ರೀತಿಯಾಗಿ ಸುತ್ತಬೇಕು ಸ್ನೇಹಿತರೆ. ನೈಲಾನ್ ಮೆಸ್ಸು ಸುತ್ತಿದ ನಂತರ nylon sand filter sand filter ಕೂಡ ಸುರಕ್ಷತೆಗಾಗಿ ಮತ್ತೊಂದು ಸುತ್ತು ಸುತ್ತಿ ಪ್ಲಾಸ್ಟಿಕ್ ದಾರದಿಂದ ಬಿಗಿಯಾಗಿ ಕಟ್ತಾ ಇದ್ದೀವಿ. ಏಕೆಂದರೆ ಎರಡು ಸುತ್ತು ನೈಲಾನ್ ಮೆಸ್ಸಿನ ಜೊತೆಯಲ್ಲಿ ಹೆಚ್ಚುವರಿಯಾಗಿ ಒಂದು ಸ್ಯಾಂಡ್ ಫಿಲ್ಟ್ರು, ಮರಳನ್ನು ಸೋಸ್ತಕ್ಕಂಥ ಸ್ಯಾಂಡ್ ಫಿಲ್ಟ್ರು, ಅದು ಕೂಡ ನೈಲಾನಿಂದು, ಕಬ್ಬಿಣದ್ದು ಅಥವಾ ಬೇರೆದಾದ್ರೂ ತುಕ್ಕಿಡಿಯುತ್ತೆ, ಅದಕ್ಕೋಸ್ಕರ ನೈಲಾನ್ನ ಬಳಸಿ ಇಲ್ಲಿ ಬಿಗಿಯಾಗಿ ಸುತ್ತುತ್ತಾ ಇದ್ದೀವಿ. ಈ ರೀತಿಯಲ್ಲಿ ಬೋರ್ವೆಲ್ ಅಂತರ್ಜಲ ಜಲ ಮರುಪೂರ್ಣ ಮಾಡ್ತಕ್ಕಂಥ ಕೆಲಸವನ್ನು ನಮ್ಮ ಸಿಬ್ಬಂದಿಗಳು ಮಾಡ್ತಾ ಇದ್ದಾರೆ. ನಿಧಾನವಾಗಿ ಗುಂಡಿಗೆ ತುಂಬ್ತಾ ಇದ್ದೀವಿ.
ಹಾಂ ಅಂತ ಹಾಕು.
ಪೈಪ್ ಪಕ್ಕ ನಿಧಾನಕ್ಕೆ ಜೋಡಿಸ್ರಿ.
ಹಾಂ, ಜೋಡಿಸಿ ಮಾಡ್ಕೊಡ್ರೆ.
ಹಾಂ, ಇನ್ನೊಂದು ಸ್ವಲ್ಪ ಜೋಡಿಸು. ದಪ್ಪ ಜಲ್ಲಿಯನ್ನು ಹರಡ್ತಾ ಇದ್ದೀವಿ. ಇದು ನೀರನ್ನು ಶುದ್ಧೀಕರಿಸೋದಕ್ಕೆ ಸಹಾಯ ಆಗಲಿ ಅಂತೇಳಿ ದಪ್ಪ ಜಲ್ಲಿಯನ್ನು ಹರಡ್ತಾ ಇದ್ದೀವಿ. ಟ್ವೆಂಟಿ ಎಮ್ ಎಮ್ ಜಲ್ಲಿಯನ್ನು ಕೂಡ ಹಾಕ್ತಾ ಇದ್ದೀವಿ.
ನೋಡಪ್ಪ, ಏ ಹೋ ನೀನಲ್ಲ ಇದಕ್ಕೆ ಬರ್ತೀನಿ.
ಇಪ್ಪತ್ತು ಎಮ್ ಎಮ್ಮು ಜಲ್ಲಿ ಹಾಕಿದ ನಂತರ ಮತ್ತೊಂದು ಸುತ್ತು ನೈಲಾನ್ ಮೆಸ್ಸನ್ನು ಹಾಸ್ತಾ ಇದ್ದೀವಿ. ಏಕೆಂದರೆ ಅಲ್ಲೂ ಕೂಡ ಹೊರಗಿಂದ ಬರ್ತಕ್ಕಂಥ ಮಣ್ಣಿನ ನೀರು ಫಿಲ್ಟ್ರ್ ಆಗಲಿ ಅಂತೇಳಿ ಮತ್ತೊಂದು ಸುತ್ತಿನ ಮೆಸ್ಸನ್ನು ಕೂಡ ಹಾಸಿದ್ವಿ. ಇದ್ರ ಮೇಲೆ ಬೇಬಿ ಜಲ್ಲಿ ಅಂದರೆ ಅಂತಿಮವಾಗಿ ಸಿಕ್ಸ್ ಎಮ್ ಎಮ್ ಜಲ್ಲಿಯನ್ನು ಹರಡ್ತಾ ಇದ್ದೀವಿ.
ಇದ್ರ ಮೇಲೆ ಮತ್ತೊಂದು ಸುತ್ತು ನೈಲಾನ್ ಮೆಸ್ಸನ್ನು ಹಾಸಿ ನಂತರ ಮರಳನ್ನು ಹಾಕಬೇಕಾಗತ್ತೆ. ನಾನು ಸದ್ಯಕ್ಕೆ ಮರಳು ತರದೇ ಇರೋದ್ರಿಂದ ಇವತ್ತು ಆಗ್ತಾ ಇಲ್ಲ. ನಂತರ ಮರಳು ಹಾಕಿ ಸುತ್ತಲೂ ತೊಟ್ಟಿಯನ್ನು ಕಟ್ತೀನಿ. ಕೊನೆಯದಾಗಿ ಎಲ್ಲ ಮುಗಿದ ನಂತರ ಮತ್ತೊಂದು ವಿಡಿಯೋದಲ್ಲಿ ಪೂರ್ಣವಾಗಿ ಇದನ್ನೆಲ್ಲ ತೋರಿಸ್ತೀನಿ ಸ್ನೇಹಿತರೆ. ಸ್ನೇಹಿತರೆ, ಏನು ಈ ವರ್ಷ ರೈತರೆಲ್ಲರೂ ಕೂಡ ಬೇಸಿಗೆಯಲ್ಲಿ ಮಳೆಗಾಲ ಮಳೆ ಕಡಿಮೆ ಇದರಿಂದ, ಹೋದ ವರ್ಷ ಮಳೆ ಕಡಿಮೆ ಇದರಿಂದ ಬೇಸಿಗೆಯಲ್ಲಿ ಹಲವಾರು ಭಾಗದಲ್ಲಿ ಕೊಳವೆ ಬಾವಿಯಲ್ಲಿ, ನಮ್ಮ ಕೊಳವೆ ಬಾವಿಯಲ್ಲಿ ನೀರು ಬರ್ತಾ ಇತ್ತು. ಆದರೆ ಈಗ ನಿಂತೋಗ್ಬಿಟ್ಟಿದೆ, ಕಡಿಮೆ ಆಗ್ಬಿಟ್ಟಿದೆ, ತೋಟ ಒಣಗ್ತಾ ಇದೆ, ತುಂಬ ಕಷ್ಟ ಆಗಿದೆ ಅಂತೇಳಿ ಏನು ಸಂಕಷ್ಟವನ್ನು ಪಡ್ತಾ ಇದ್ರಿ, ನಿಮ್ಮೆಲ್ರಿಗೂ ಕೂಡ ಏನು ಇದಕ್ಕೆ ಶಾಶ್ವತ ಪರಿಹಾರವಾಗಿ ಕೊಳವೆ ಬಾವಿಗೆ ಜಲ ಮರುಪೂರ್ಣ ಮಾಡೋದನ್ನು ಹೇಗೆ ಅಂತೇಳಿ ಪ್ರಾತ್ಯಕ್ಷತೆ ಮೂಲಕ ತೋರಿಸೋಂಥ ಒಂದು ಪ್ರಯತ್ನವನ್ನು ಮಾಡಿದ್ದೀನಿ. ಯಾರಿಗಾದರೂ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ನನ್ನ ದೂರವಾಣಿ ಸಂಖ್ಯೆಗೆ ನೀವು ಕರೆ ಮಾಡ್ಬೋದು. ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಈ ಒಂದು ನನ್ನ ದೂರವಾಣಿ ಸಂಖ್ಯೆನ ಹಾಕಿರ್ತೀನಿ. ದಯಮಾಡಿ ನೀವೆಲ್ಲರೂ ಕೂಡ ಇದ್ರ ಉಪಯೋಗ ಪಡ್ಕೋಬೇಕು. ಇದೊಂದು ಸಾರ್ವಜನಿಕವಾಗಿ ಎಲ್ಲ ರೈತರು ಕೂಡ ಈ ಒಂದು ಜಲ ಮರುಪೂರ್ಣ ಮಾಡೋಂಥ ನಿಟ್ಟಿನಲ್ಲಿ ಪ್ರಯತ್ನವನ್ನು ಮಾಡಿದ್ದೇ ಆದರೆ ಮುಂದಿನ ದಿನಗಳಲ್ಲಿ ನಾವೆಲ್ಲರೂ ಕೂಡ ಈ ಜಲಕ್ಷಾಮವನ್ನು ಎದುರಿಸೋದಕ್ಕೆ ಸಾಧ್ಯ ಆಗುತ್ತೆ ಸ್ನೇಹಿತರೆ. ನಮಸ್ಕಾರ.